ಈ ವರ್ಷ ಲೋಕಸಭೆ ಚುನಾವಣೆ ವಿಚಾರದಲ್ಲಿ ಹೈಕಮಾಂಡ್ ಯಾರು ಕೊಟ್ಟರೆ ನಾವು ಅವ್ರಿಗೆ ಮಾಡ್ತೀರಿ ಅನ್ನೋ ಒಮ್ಮತ ತೀರ್ಮಾನಕ್ಕೆ ಎಲ್ಲ ಶಾಸಕರು ಬಂದಿದ್ದಾರೆ.
ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಯಾವುದೇ ಅಭ್ಯರ್ಥಿ ಕೊಟ್ಟರೇನು ಸುಮಾರು ಎರಡು ಮೂರು ಲಕ್ಷ ಅಂತರದಿಂದ ಗೆಲ್ತಕ್ಕಂಥ ಸನ್ನಿವೇಶಗಳಿದೆ. ಆಕಾಂಕ್ಷಿಗಳಾಗಿ ಸಿ ಎಂ ಮುನಿಯಪ್ಪಣ್ಣವರಿದ್ದಾರೆ. ಎರಡನೇದಾಗಿ ಮಾಜಿ ಲೋಕಸಭಾ ಸದಸ್ಯರು, ಹಾಲಿ ಮಂತ್ರಿಗಳಾದಂಥ ಮಾನ್ಯ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರಿದ್ದಾರೆ. ಯಾರಿಗೆ ಹೈಕಮಾಂಡು ಈ ಕೊಟ್ಟರೆ ಇಲ್ಲಿ ಕಾಂಗ್ರೆಸ್ ಗೆಲ್ಲೋದು ಶತಸಿದ್ಧ.
ಹೈಕಮಾಂಡ್ ಯಾರು ಕೊಟ್ಟರು ಕೂಡ ಇಲ್ಲಿ ಕಾಂಗ್ರೆಸ್ ಗೆಲ್ಲುವಂತ ಎಲ್ಲಾ ಚಾನ್ಸಸ್ ಹೆಚ್ಚಿನ ಸಂಖ್ಯೆಯಲ್ಲಿದೆ.
ಇಲ್ಲಿ ಯಾವುದೇ ಗುಂಪುಗಾರಿಕೆಗಳೇನಿಲ್ಲ. ಕಾಂಗ್ರೆಸ್ ಅಂದ ಬಂದಾಗ ಎಲ್ಲ ಮುಖಂಡರುಗಳು, ಶಾಸಕರುಗಳು, ಕಾರ್ಯಕರ್ತರು ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಇಲ್ಲಿ ಗೆಲ್ಲುತ್ತೆ ನೂರಕ್ಕೆ ನೂರು.
ಯಾಕೆ ಅಂದ್ರೆ ಇಲ್ಲಿ ಯಾವುದೇ ಈ ಕಾಂಗ್ರೆಸ್ ಅಲ್ಲಿ ಗುಂಪುಗಾರಿಕೆಗಳೇನು ಇಲ್ಲ. ಮೊದಲಂಗೆ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಿಗಿದ್ದು ಲಾಬಿಗಳು ಮಾಡೋದು, ಗಲಾಟೆಗಳು ಮಾಡೋದು, ಗುಂಪುಗಾರಿಕೆಗಳು ಮಾಡೋದು ನಡೀತಾ ಇತ್ತು. ಈ ವರ್ಷ ಲೋಕಸಭೆ ಚುನಾವಣೆ ವಿಚಾರದಲ್ಲಿ ಹೈಕಮಾಂಡ್ ಯಾರು ಕೊಟ್ಟರೆ ನಾವು ಅವ್ರಿಗೆ ಮಾಡ್ತೀರಿ ಅನ್ನೋ ಒಮ್ಮತ ತೀರ್ಮಾನಕ್ಕೆ ಎಲ್ಲ ಶಾಸಕರು ಬಂದಿದ್ದಾರೆ. ಆ ಕಾರಣಕ್ಕೆ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ ನಾವು ಕೆಲಸ ಮಾಡ್ತೀರ ಅನ್ನೋ ಒಮ್ಮತ ತೀರ್ಮಾನ ಆಗಿದೆ. ಈಗ ಎರಡು ಹೆಸರು ಮುಂಚೂಣಿನಲ್ಲಿದೆ. ಒಂದು, ಎಲ್ಲ ಶಾಸಕರು ಒಮ್ಮತವಾಗಿ ಸಿ ಎಂ ಮುನಿಯಪ್ಪ ಅನ್ನೋರ್ನ ಆಯ್ಕೆ ಮಾಡಿ ಅವ್ರನ್ನ ಸೂಚಿಸಿದ್ದಾರೆ. ಮತ್ತೊಬ್ಬ ಮಾಜಿ ಲೋಕಸಭಾ ಸದಸ್ಯರಾದಂಥ ಕೆ ಎಚ್ ಮುನಿಯಪ್ಪನವರು ಆಕಾಂಕ್ಷಿ ಆಗಿದ್ದಾರೆ. ಹೈಕಮಾಂಡ್ ಯಾರು ಕೊಟ್ಟರು ಕೂಡ ಇಲ್ಲಿ ಕಾಂಗ್ರೆಸ್ ಗೆಲ್ಲುವಂತ ಎಲ್ಲಾ ಚಾನ್ಸಸ್ ಹೆಚ್ಚಿನ ಸಂಖ್ಯೆಯಲ್ಲಿದೆ.
ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಯಾವುದೇ ಅಭ್ಯರ್ಥಿ ಕೊಟ್ಟರೇನು ಸುಮಾರು ಎರಡು ಮೂರು ಲಕ್ಷ ಅಂತರದಿಂದ ಗೆಲ್ತಕ್ಕಂಥ ಸನ್ನಿವೇಶಗಳಿದೆ. ಇಲ್ಲಿ ಯಾವುದೇ ಗುಂಪುಗಾರಿಕೆಗಳೇನಿಲ್ಲ. ಕಾಂಗ್ರೆಸ್ ಅಂದ ಬಂದಾಗ ಎಲ್ಲ ಮುಖಂಡರುಗಳು, ಶಾಸಕರುಗಳು, ಕಾರ್ಯಕರ್ತರು ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಇಲ್ಲಿ ಗೆಲ್ಲುತ್ತೆ ನೂರಕ್ಕೆ ನೂರು. ಹಾಗಾಗಿ ಈಗ ಆಕಾಂಕ್ಷಿಗಳಾಗಿ ಸಿ ಎಂ ಮುನಿಯಪ್ಪಣ್ಣವರಿದ್ದಾರೆ. ಎರಡನೇದಾಗಿ ಮಾಜಿ ಲೋಕಸಭಾ ಸದಸ್ಯರು, ಹಾಲಿ ಮಂತ್ರಿಗಳಾದಂಥ ಮಾನ್ಯ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರಿದ್ದಾರೆ. ಯಾರಿಗೆ ಹೈಕಮಾಂಡು ಈ ಕೊಟ್ಟರೆ ಇಲ್ಲಿ ಕಾಂಗ್ರೆಸ್ ಗೆಲ್ಲೋದು ಶತಸಿದ್ಧ.